ರಸ್ತೆ ಕಾಮಗಾರಿ ವಿವಾದ, ಸಚಿವ ಬೋಸರಾಜು ರಾಜೀನಾಮೆಗೆ ಒತ್ತಾಯ. ಕರ್ನಾಟಕ ರೈತ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಅಶೋಕ್ ನಿಲೋಗಲ್ ರವರು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜುರವರು ಜನಪರ ಹೋರಾಟಗಾರರಿಗೆ ಅಪಮಾನ ಮಾಡುವ ವರ್ತನೆಯನ್ನ ಇಂದು ಖಂಡಿಸಿದ್ದಾರೆ. ಮಾನ್ವಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿ, ಶಿರವಾರ ಪಟ್ಟಣದ ರಸ್ತೆ ಕಾಮಗಾರಿ ಸಂಬಂಧಿಸಿ ಮನವಿ ಸಲ್ಲಿಸಲು ಮುಂದಾದಂತ ರೈತ ಸಂಘದ ಕಾರ್ಯದರ್ಶಿ ಹುಲಿಗೆಪ್ಪ ಮತ್ತು ಇತರ ಕಾರ್ಯಕರ್ತರೊಂದಿಗೆ ಸಚಿವರು ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ಆರೋಪಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಸಚಿವ ಬೋಸರಾಜುರವರ ರಾಜೀನಾಮೆಗೆ ಪಡೆಯಬೇಕು ಅಂತ ಒತ್ತಾಯಿಸಿದರು. ಹುಲಿಗೆಪ್ಪ ಶಿರವಾರ್ ಅವರು ರಸ್ತೆ ಕಾಮಗಾರಿ ಬಗ್ಗೆ ವಿವರಿಸಿದರು. ವರದಿ ಶಿವಕುಮಾರ್ ಸಜ್ಜನ್, ಮಾನ್ವಿ.
ಚುಕ್ಕಿ ಕಲ್ಯಾಣ ಮಂಟಪ, ಚುಕ್ಕಿ ಪೆಟ್ರೋಲ್ ಬಂಕ್ ಅಂತೀವಿ ಸರ್, ಅಲ್ಲಿವರೆಗೂ 500 ಮೀಟರ್ದಾಗ 3 ಕೋಟಿ ರೂಪಾಯಿ ಇಟ್ಟಾರೆ ಸರ್. ಅದನ್ನ ಅವ್ರೇನು ದುಡ್ಡು ಉಳಿಸುವ ಸಲುವಾಗಿ ಆ ಥರ ಮಾಡ್ಯಾರ ಏನು ಗೊತ್ತಿಲ್ಲ ಸರ್. ನಾವೇನು ಪಟ್ಟಿಡಿದ್ವಿ, ಒಟ್ಟ ಕರೆಕ್ಟ್ 50 ಫೀಟ್ ಆಗ್ಬೇಕು. 50 ನಾಲ್ಕು 40 ಮಾಡಕ್ಕೆ 40 ಇಲ್ಲ, 30 ಫೀಟಿಗೆ ತಂದಾರ. 23 23 ಅಂದ್ರೆ ಲಾಸ್ಟ್ ಈ ಕಡೆ 23 ಆ ಕಡೆ 23 ಇಷ್ಟೇ ಮಾಡ್ತೀವಿ ಅಂತಂದ್ರು. ಆದ್ರೆ ಎಸ್ಟಿಮೇಟ್ ಕೊಡೋಕ್ಕೂ ತಯಾರಿಲ್ಲ. ಆದ್ರೂ ಡಿವೈಡರ್ 6 ಫೀಟ್ ಅಂತ ಅಷ್ಟು ಸಣ್ಣ ರೋಡಿನಲ್ಲಿ 6 ಫೀಟ್ ಡಿವೈಡರ್ ಮಾಡಕತ್ತಾರೆ. ಅದಕ್ಕೋಸ್ಕರ ನಾವು ಹೇಳೋದೇನಂದ್ರೆ ಅದು ಎಷ್ಟು ಫೀಟ್ ಆರ್ಡರ್ ಬಂದಿದೆ ಅಷ್ಟು ಫೀಟ್ ಮಾಡ್ಬೇಕಂತ ನಮ್ಮದೊಂದು ಕರ್ನಾಟಕ ರೈತ ಸಂಘದಿಂದ ನಾವು ಒತ್ತಾಯ ಮಾಡಕತ್ತೀವಿ ಸರ್. ನಾಗಲಿಂಗ ಕ್ರಾಸ್ವರೆಗೆ KRDCL ವತಿಯಿಂದ 2 ಕೋಟಿ 85 ಲಕ್ಷ ರೂಪಾಯಿದಲ್ಲಿ ಕೆಲಸ ನಡೀತಿದೆ ಸರ್. 500 ಮೀಟರ್, ಕೇವಲ 500 ಮೀಟರ್ ಮಾತ್ರ ಮಾಡ್ತಾ ಇದ್ದಾರೆ. ಅದಕ್ಕೆ 2 ಕೋಟಿ 85 ಲಕ್ಷ ರೂಪಾಯಿ ವೆಚ್ಚ ಇದೆ. ಅವ್ರು ಏನ್ ಮಾಡಿದ್ರು, ಫಸ್ಟಿಗೆ ಮಾರ್ಕ್ 50ಕ್ಕೆ ಹಾಕ್ಯಾರ ಸರ್. ಮಾರ್ಕ್ 50ಕ್ಕೆ ಹಾಕಿ ಮತ್ತೆ 40 ಮಾಡ್ಕೊಂಬಂದ್ರು, ಮತ್ತೆ 40 ಮಾಡಿ ಈಗ 30ಕ್ಕೆ ಮಾಡಕತ್ತಾರೆ ಸರ್. ಅದನ್ನ ನಾವು ಬೋಸರಾಜ್ ಅವರು 2 ತಿಂಗಳಿಂದ ಚಾಲು ಆಯ್ತು ಅದು ಕೆಲಸ, ಅದು ನಿಂತು ಬಿಟ್ಟಿತ್ತು ಕೆಲಸ. ಮತ್ತೆ ಮೊನ್ನೆ ವೀಕ್ಷಣೆ ಮಾಡಕ್ ಬಂದಿದ್ರು ಈಗ 2-3 ದಿವಸ ಮುಂದೆ ಬೋಸರಾಜ್ ಅವರು. ನಾವು ಕೆಲಸ ನಿಂತದ್ದು ಮತ್ತೆ ಯಾಕೆ ಕಡಿಮೆ ಆಯ್ತು ಅಂತ ಕೇಳಕ್ ಹೋದ್ವಿ. ಇನ್ನೂ ಲೆಟರ್ ತೆಗಿತಾ ಇದ್ವಿ, ನಮ್ಗೆ ಬೈಯಕ್ ಶುರು ಮಾಡ್ಬಿಟ್ರು. ನೀವ್ಯಾರು ಕೇಳಕ, ನೀನೇನ್ ಸಂಬಂಧ, ಕೆಲ್ಸ ನಾ ತಂದಿನಿ ಕೆಲಸ, ನೀ ತಂದಿದ್ದೆ ಕೆಲಸ, ನೀ ಮಾಡಿರೋ ಕೆಲಸ ಅಲ್ರಿ ಸರ್, ನೀವೇ ತಂದಿರ್ ಬಿಡ್ರಿ, ಆದ್ರೆ ಕಡಿಮೆ ಮಾಡ್ತಾರ, ಅದನ್ನೆಲ್ಲ ನೀವ್ಯಾಕೆ ಕೇಳ್ತೀರಿ? ನಾವು ಸಂಘದವ್ರು ಹೋರಾಟಗಾರರು ನೋಡಿಲ್ಲ ನಿಮ್ಮನ್ನ, ಎಲ್ಲ ನೀವು ವಸೂಲಿಗಾರರು. ಜಾಸ್ತಿ ಮಾತಾಡಕ್ ಹೋದ್ರೆ ಅವರು CPI sir ಇದ್ರು, ಇನ್ನೊಬ್ರು ನಮ್ಮವರೇ ಕಾರ್ಯಕರ್ತರು ಮಾತಾಡಕ್ ಹೋದ್ರೆ ಅವರಿಗೆ ಅರೆಸ್ಟ್ ಮಾಡ್ರಿ ಇವ್ರನ್ನ ಅಂತಾರೆ. ಕೆಲಸ ಮಾತ್ ಮಾತಿಗೆ ನಾ ತಂದಿನಿ, ನಾ ತಂದಿನಿ, ನಾ ತಂದಿನಿ ಅಲ್ರಿ, ನೀವೇ ತಂದಿರಿ ಬಿಡ್ರಿ, ಕೆಲಸ ಕಡಿಮೆ ಮಾಡಕತ್ತಾರ 30 ಫೀಟಿಗೆ. ನೀನ್ ಮಾಡ್ಸಮ್ಮಪ್ಪ ರೊಕ್ಕ ಅಗಲೀಕರಣ ಭಾಳ ಆಗ್ಬೇಕಂದ್ರೆ ನೀನ್ ರೊಕ್ಕ ತಂದ್ಕೊಡು ಮಾಡ್ತೀವಿ ನಾವು ಕೊಡ್ಬೇಕೇನು ಸರ್ ಹೋರಾಟಗಾರ ರೊಕ್ಕ ರೋಡ್ ಮಾಡಕ್ಕೆ. ನಮಗೆ ಭಾಳ ಅವಮಾನ ಮಾಡಿದ್ರು ಸರ್ ಅವತ್ತು. ಮೇಲೆ ಮೇಲೆ ಬರಕತ್ತಾರ, ಹೊಡೆಯಕತ್ತಾರ, ಬಂದಂಗ ಮೇಲೆ ಮೇಲೆ ಬರಕತ್ತಾರ ಸರ್. ನಾವು ಅವತ್ತು ಸ್ವಲ್ಪ ಕಡಿಮೆ ಜನ ಇರೋದ್ರಿಂದ ನಾವು ಸ್ವಲ್ಪ ಸುಮ್ಮನಿರ್ಬೇಕಾಯ್ತು ಅವತ್ತು. ಅದಕ್ಕೋಸ್ಕರ ಬಹಳ ನಮ್ಗೆ ಅವತ್ತು ಬಹಳ ಅವಮಾನ ಮಾಡಿಬಿಟ್ಟಾರೆ ಹೋರಾಟಗಾರರು. ನೀವೆಲ್ಲ ವಸೂಲಿಗಾರರು ನೇರವಾಗಿ ಕೈ ಮಾಡಿದ್ದಾರೆ, ವಿಡಿಯೋದಾಗ ಐತ್ರಿ ಅದು.
ಕರ್ನಾಟಕ ರೈತ ಸಂಘದಿಂದ ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಹತ್ತಾರು ಸಾವಿರ ನೂರಾರು ಜನರ ಮುಂದೆ ಸಂಘಟನೆಗೆ ಅವಶ್ಯ ಶಬ್ದದಿಂದ ಅನುಚಿತ ವರ್ತನೆಯನ್ನು ಗೈದಿದ್ದಾರೆ. ನನಗೆ ಅನಿಸ್ತತೆ, ಅವರ ವರ್ತನೆ ನೋಡಿ ಇಡೀ ಕಾರ್ಯಕರ್ತರಿಗೂ ಮತ್ತು ಸಾರ್ವಜನಿಕರಿಗೂ ಅಸಹ್ಯ ಅನಿಸ್ತದೆ. ಯಾಕಂದ್ರೆ ಅವರ ವಯಸ್ಸಾಗಿದೆಲ್ಲ ಪಾಪ, ಸುಮಾರು 80 ವರ್ಷ ನಿಯರ್ ಆಗಿದೆ ಅವರ ವಯಸ್ಸು. ಆದ್ರಿಂದ ಯಾರು ಏನ್ ಮಾತಾಡ್ತಾರಂತ ಅರಿವು ಆಗಿದೆ ಅಂತಾನೆ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾನು 40 ವರ್ಷದಿಂದ ನೋಡ್ತಾ ಇದ್ದೇನೆ ಅವ್ರನ್ನ. ಅವ್ರ ವರ್ತನೆ ಮುಸುಕಿನಲ್ಲಿತ್ತು. ಇದುವರೆಗೆಲ್ಲ ಆಫೀಸ್ನಲ್ಲಿ ಅಧಿಕಾರಿಗಳಿಗೆಲ್ಲ ಬೈತಾ ಇದ್ರು, ಅದು ಗೊತ್ತಿದೆ. ಬೂಟ್ ತಗಂತ ಹೊಡೆದಿದ್ದಾರೆ, ಬೂಟ್ ಎತ್ತಿದ್ದಾರೆ ಕೂಡ. ಅದು ನಾವು ನೋಡಿದೀವಿ, ಕಣ್ಣಾರೆ ನೋಡಿದ್ವಿ ಆಫೀಸರ್ಗಳಿಗೆ. ಆಫೀಸರ್ಗಳು ಬೇಸರ ಆಗಿದ್ರು ಅವಾಗ, ಏನಪ್ಪ ನಮ್ಮ ಮಾನವ ಬರ್ಬೇಕನ್ನಪ್ಪ ಅನ್ನೋ ದೊಡ್ಡ ಬೇಸರ ವ್ಯಕ್ತಪಡಿಸಿದ್ರು. ನಾವು ಸಂಘಟನೆಗಳೆಲ್ಲ 30 ವರ್ಷದಿಂದ ನಾವು ಈ ವೃತ್ತಿಗೆ ಇರ್ತದೆ, ಇದರಿಂದ ಎಲ್ಲ ಅಧಿಕಾರಿಗಳು ಬೇಸರಗೊಂಡಿದ್ದರು. ಮಾನವ ಬರ್ಬೇಕಂತಾನೆ ಕಣ್ಣೀರು ಹಾಕ್ತಾ ಇದ್ರು. ಮನೆ ಕಲಿಸ್ಕೊಂಡು ಬೂಟು ಎತ್ತಿದ್ದು, ಚಪ್ಪಲಿ ಎತ್ತಿದ್ದನ್ನ ನಾವು ಕಂಡಿದ್ದೀವಿ, ಕೇಳಿದ್ದೀವಿ ಕೂಡ. ಅಂತ ಮೊದಲಿನಿಂದಲೂ ಅವ್ರ ಮನಸ್ಥಿತಿ ಈ ರೀತಿ ಇದೆ. ಹೊರಗೆ ಮಾತ್ರ ಒಂಥರ ಮುಸುಕಿನ ರೀತಿ ವರ್ತನೆ ಮಾಡ್ತಾರೆ ಅಂತ ನಾನು ಅನ್ಸುತ್ತೆ. ನನ್ಗೆ ಏನಂತಂದ್ರೆ, ಇವರು ಶಾಸಕರ ಒಂದು ಕಾಯ್ದೆ ಏನಿದೆಯಲ್ಲ, ಉಲ್ಲಂಘನೆ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ ನಿಂತು ಕಾಯ ವಾಚ ಮನಸ ನಿಷ್ಠೆಯಿಂದ ದರ್ಬಾರ್ ಮಾಡ್ಲಾರ್ದಂಗ, ಯಾರಿಗೆ ಅನ್ಯಾಯ ಮಾಡ್ಲಾರ್ದಂಗ ನಾನು ನೋಡ್ಕೊಂತೀನಿ ಅಂತೇಳಿ ವಿಧಾನಸೌಧ ಮತ್ತು ತನ್ನ ಆತ್ಮಸಾಕ್ಷಿಗೆ ಏನು ಪ್ರಮಾಣ ವಚನ ಮಾಡಿರ್ತಾರೆ, ಅದಕ್ಕೆ ದ್ರೋಹ ಬಗೆದಂಗಾಗಿದೆ. ಅದನ್ನು ಉಲ್ಲಂಘನೆ ಮಾಡಿದ್ದಾರೆ. ಸಂಘಟನೆಗೆ ಪ್ರತಿಯೊಬ್ಬರಿಗೂ ಕೂಡ.